ಶಾಸಕರ ಭವನ ಸಭಾಂಗಣದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಎಸ್ಟಿ ಮೀಸಲಾತಿ ಕುರಿತು ಕುರುಬ ಸಮುದಾಯದವರು ಅನಿಸಿಕೆ, ಅಭಿಪ್ರಾಯ ಮತ್ತು ಚರ್ಚೆ ನಡೆಸಿದರು. ರಾಜ್ಯಾಧ್ಯಕ್ಷರಾದ ಸಿದ್ದಣ್ಣ ತೇಜಿರವರು, ಸಮುದಾಯದ ಮುಖಂಡರುಗಳಾದ ಕಾಂತೇಶ್ ಈಶ್ವರಪ್ಪ, ಬಿಬಿಎಂಪಿ ಮಾಜಿ ಸದಸ್ಯರಾದ ಬಿ ಸೋಮಶೇಖರ್ ಅವರು, ಸಂಚಾಲಕರುಗಳಾದ ಸಿಎಂ ನಾಗರಾಜು, ಶಿವರಾಜ್ಕುಮಾರ್, ಜಗದೀಶ್ ಕನ್ನೂರು, ಬಿ ಹರೀಶ್ ದಾಸೇಗೌಡ, ಪ್ರಧಾನ ಕಾರ್ಯದರ್ಶಿ ರವಿರಾಜ ಕಂಬಳಿಯವರು, ಕುರುಬ ಸಮುದಾಯ ಮುಖಂಡರುಗಳು ಭಾಗವಹಿಸಿದ್ದರು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಸ್ಟಿ ಹೋರಾಟಕ್ಕೆ ಬೇಕೇ ಬೇಕು.
ಹೋರಾಟಗಾರರು ಇದ್ದಾರೆ. ಆದರೆ ಹೋರಾಟಗಳೆಲ್ಲ ವೈಯಕ್ತಿಕ ಸಾಧನೆಗಾಗಿ, ವೈಯಕ್ತಿಕ ಹಿತಾಸಕ್ತಿಗಾಗಿ ಹೋರಾಟಗಳಾಗ್ತವೆ. ಒಂದು ಸಾಮಾಜಿಕ ಸಾರ್ವಜನಿಕವಾಗಿ ಹೋರಾಟ ಮಾಡುವಂಥ ವ್ಯಕ್ತಿಗಳು ಕೇವಲ ಬೆರಳೆಣಿಸುವಷ್ಟು ಮಾತ್ರ ಇರ್ತಾರೆ. ಆ ಬೆರಳೆಣಿಸುವಷ್ಟು ವ್ಯಕ್ತಿಗಳಿಗೆ ನಾವು ನಮ್ಮ ಕೈಲಾದ ತನು ಧನ ಸಹಾಯವನ್ನು ಮಾಡಿದರೆ ಅವರಿಗೊಂದು ಶಕ್ತಿ ಬರುತ್ತೆ, ಅವರೊಂದು ಹೋರಾಟಕ್ಕೆ ಒಂದು ಹೊಣೆ ಅಣಿ ಆಗ್ತಾರೆ. ವೇದಿಕೆ ಮೇಲಿರುವಂಥ ಎಲ್ಲ ನಾಯಕರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಸಮಾಜದ ಬಂಧುಗಳೇ, ಈ ಎಸ್ ಟಿ ಹೋರಾಟದ ಬಗ್ಗೆ ತಮಗೆಲ್ಲ ಗೊತ್ತೇ ಆಗಿದೆ, ಇತಿಹಾಸ ನಿರ್ಮಾಣವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಸ್ ಟಿ ಹೋರಾಟ ಮಾಡುವಾಗ ಸೇರಿದ ಜನಸಂಖ್ಯೆಯನ್ನು ನೋಡಿದ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಅರಿವು ಆಗಿದೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಅದು ಪಬ್ಲಿಸಿಟಿ ಆಗ್ತಾ ಇಲ್ಲ. ಎಸ್ ಟಿ ಹೋರಾಟದ ಬಗ್ಗೆ ನಾವು ಯಾವ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗಿತ್ತೋ ಆ ಹೋರಾಟಗಳು ಎಲ್ಲಿ ಆಗ್ತಾ ಇಲ್ಲ. ನಮ್ಮ ಪೂಜ್ಯ ಸ್ವಾಮೀಜಿಯವರು ನನಗೆ ಮೊನ್ನೆ ತಿಳಿದು ಬಂದ ಮಾಹಿತಿ ಪ್ರಕಾರ ಸ್ವಾಮೀಜಿಯವರು ನಾನು ಕಾಂಟ್ಯಾಕ್ಟ್ನಲ್ಲಿ ಡೆಲ್ಲಿವರೆಗೂ ಹೋಗಿ ಡೆಲ್ಲಿಯಲ್ಲಿ ಜೋಶಿಯವರನ್ನು ಮತ್ತು ಬೊಮ್ಮಾಯಿಯವರನ್ನು ಭೇಟಿಯಾಗಿ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ. ಅದ ಆ ಬಗ್ಗೆ ಅವರು ಒಂದು ಸರ್ಕ್ಯುಲರು ಹೊರಡಿಸಿದ್ದಾರೆ, ತಮಗೆಲ್ಲ ಗೊತ್ತಾಗಿದೆ. ಸರ್ಕ್ಯುಲರ್ ಬಂದಿದೆ, ಎಲ್ಲರಿಗೂ ಸರ್ಕ್ಯುಲರ್ ಬಂದಿದೆ. ಬಟ್ ಇದು ಇದರಿಂದ ನಮಗೆ ಪ್ರತಿಫಲ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿರುವ ಜನಸಂಖ್ಯೆ, ಈ ಜನಸಂಖ್ಯೆ ಎಷ್ಟಿಗೆ ಬಂದುಬಿಟ್ರೆ ಉಳಿದವರು ಎಲ್ಲರಿಗೂ ನಾವು ತೊಂದರೆ ಏನು ತೊಂದರೆ ಆಗುತ್ತೆ ಅನ್ನೋ ಭಾವನೆ ಅವರಲ್ಲೆಲ್ಲ ಇದೆ. ಆದರೆ ಆ ಭಾವನೆ ಇಲ್ಲ ಅಂಥೇಳಿ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ಸಭೆಯಲ್ಲಿ ಹೇಳಿದ್ದಾರೆ. ನಾವೇನು ಎಷ್ಟು ಟೂ ಎದಲ್ಲಿ ಏನಿದೆ ನಮ್ಮ ಪರ್ಸೆಂಟೇಜು, ಆ ಪರ್ಸೆಂಟೇಜ್ ತಗೊಂಡು ನಾವು ಎಷ್ಟಿಗೆ ಬರ್ತೀವಿ ಅಂತ ಹೇಳಿ ಅವರು ಹೇಳಿರೋದ್ರಿಂದ ಉಳಿದ ಯಾವುದೇ ಸಮಾಜದ ಬಗ್ಗೆ ನಾವು ಹೇಳುವ ಅವಶ್ಯಕತೆ ಇಲ್ಲ, ಅವ್ರ ಬಗ್ಗೆ ನಾವು ಮಾತಾಡುವ ಅವಶ್ಯಕತೆ ಇಲ್ಲ. ನಾವು ನಮ್ಮ ಸಮಾಜದ ಬಗ್ಗೆ, ನಮ್ಮ ಬಗ್ಗೆ, ನಾವು ನಮ್ಮ ಬೆಳವಣಿಗೆ ಬಗ್ಗೆ ಮಾತ್ರ ನಾವು ಹೋರಾಟ ಮಾಡಬೇಕು ಹೊರತು ನಾವು ಉಳಿದವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಹಿಂದೆ ಅಯ್ಯೋ ಏನು ನಾಯಕರು ಮತ್ತು ಕುರುಬರದು ಕುರುಬರ ಸ ಬಗ್ಗೆ ಹೆಗ್ಗಡೆಯವ್ರ ಪೀರಿಯಡ್ನಲ್ಲಿ, ನಂತರ ದೇವರಾಜ ಅರಸರ ಪೀರಿಯಡ್ನಲ್ಲಿ ಡೆಲ್ಲಿಗೆ ಹೋಗಿದೆ, ಇದು ಪ್ರಪೋಸಲ್ ಹೋಗಿದೆ. ನಾವು ಲಾಸ್ಟ್ ಸಲ ಹೋದಾಗ ವಿರೂಪಾಕ್ಷಪ್ಪನವರು ವಿರೂಪಾಕ್ಷಪ್ಪನವರು ಮುಕ್ಕಡಪ್ಪನವರು ನಾವೆಲ್ಲ ಹೋದಾಗ ಡೆಲ್ಲಿಯಲ್ಲಿ ಇದು ಏನಾಗಿದೆ, ಫೈಲ್ ಏನಾಗಿದೆ, ಹಳೆ ಫೈಲ್ ಅನ್ನೋದ್ರ ಬಗ್ಗೆ ನಾವೆಲ್ಲ ತೆಗೆಸಿದಾಗ ಅಲ್ಲಿ ಪಾರ್ಲಿಮೆಂಟ್ ಪಾರ್ಲಿಮೆಂಟಿಗೆ ಬಂದಿದೆ. ಬಂದಾಗ ಶಿವಪ್ಪ ಅಥವಾ ಶಿವಣ್ಣ ಅಂತೇಳಿ ಚಾಮರಾಜನಗರ ಜಿಲ್ಲೆಯ ಎಂ ಪಿ ಅವರು ಒಂದು ಅಬ್ಜೆಕ್ಷನ್ ಮಾಡಿದ್ದಾರೆ. ಏನಂದರೆ ಕುರುಬರ ಸಂಖ್ಯೆ ಅವತ್ತು ನಲವತ್ತು ಲಕ್ಷ ಇತ್ತು, ಈ ನಲವತ್ತು ಜ ಲಕ್ಷ ಜನ ತ್ರೀ ಮೂರು ಪರ್ಸೆಂಟ್ ಇರುವಂಥ ಈ ಒಂದು ಇದಕ್ಕೆ ಬಂದರೆ ನಮ್ಮ ಉಳಿದವ್ರಿಗೆ ಏನೂ ಸಿಗಲ್ಲ, ಅದರಿಂದ ಇದನ್ನು ಎಷ್ಟಿಗೆ ಸೇರಿಸ್ಬೇಡಿ ಅಂತೇಳಿ ಒಂದೇ ಒಂದು ಕ್ವಶನ್ನು ಅವರಷ್ಟೇ ಹೇಳಿದ್ದಾರೆ. ಅಷ್ಟಕ್ಕೆ ಅದು ಸ್ಟಾಪ್ ಆಗೋಗಿದೆ. ಆ ಸಮಯದಲ್ಲಿ ಇದ್ದಂಥ ನಮ್ಮ ಇವರು ನಾ ಡಿ ಕೆ ನಾಯಕರು ಮತ್ತು ಚೆನ್ನಯ್ಯ ಒಡೆಯವರು ನಮಗಿಲ್ಲಿ ಮೂರು ಪರ್ಸೆಂಟ್ ಇದ್ರೆ ನಮಗೂ ಏನೂ ಸಿಗಲ್ಲ ಅನ್ನೋ ಸಿಗೋದಿಲ್ಲ, ಆದ್ದರಿಂದ ನಮಗೆಲ್ಲ ಟು ಎದಲ್ಲಿ ಹದಿನೈದು ಪರ್ಸೆಂಟ್ ಇದೆಯಲ್ಲ ಅಂತೇಳಿ ಆ ಹದಿನೈದು ಪರ್ಸೆಂಟ್ನಲ್ಲೇ ನಾವು ತಗೊಳ್ಳೋಣ ಅಂತ ಒಂದು ಏನು ಯೋಚನೆ ಅವ್ರಿಗಿತ್ತು. ಆವಾಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ವ್ಯತ್ಯಾಸಗಳು ಭಾಳ ಇದೆ ಭಾಳ ಇದೆ. ಆವಾಗ ಅವರು ಸಭ್ಯರು, ಏನು ನಾವೆಲ್ಲಿ ಎಸ್ ಸಿ ಎಸ್ ಟಿ ಅಂತೇಳಿ ತಗೊಂಡ್ರೆ ನಾವು ಭಾಳ ಹಿಂದುಳಿದ ವರ್ಗಕ್ಕೆ ಸೇರಿದವರು ಅಥವಾ ನಮ್ಮನ್ನು ತುಚ್ಚಾಕ ತುಚ್ಚಾಗಿ ಕಾಣ್ತಾರಂಥ ಒಂದು ಭಾವನೆ ಅವರ ಹಿಂದಿನ ನಮ್ಮ ಹಿರಿಯರಿಗಿತ್ತು. ಬಟ್ ಅದು ಈಗ ನಮಗೆ ಗೊತ್ತಾಗಿದೆ ಇವತ್ತೇನಿದೆ ಪರಿಸ್ಥಿತಿ ಅಂತ. ಇವತ್ತು ಎಸ್ ಟಿಗೆ ಸುಮಾರು ಏಳು ಪರ್ಸೆಂಟ್ ಅಂದರೆ ಇವತ್ತು ಏಳು ಹದಿನಾಲ್ಕು ಹದಿನಾರು ಹದಿನೇಳು ಹದಿನೇಳು ಸೀಟು ಎಸ್ ಟಿಗಿದೆ ಕರ್ನಾಟಕದಲ್ಲಿ, ಹದಿನೇಳಕ್ಕೆ ಸಿಗ್ತಾ ಇದೆ ಹದಿನೇಳು. ಆದರೆ ನಮ್ಮ ಸಮಾಜನೂ ಬಂದರೆ ಅಲ್ಲಿಗೆ ಅಟ್ಲೀಸ್ಟು ಈಗ ಏಳು ಇರೋದು ಹದಿನಾಲ್ಕು ಆಗ್ಬೋದು, ಹದಿಮೂರು ಆಗ್ಬೋದು, ಹತ್ತಕ್ಕಿಂತ ಕಡಿಮೆ ಆಗಲ್ಲ, ಹದಿಮೂರು ಮೇಲೆ ಬರುತ್ತೆ. ಆವಾಗ ನಾವು ಲೆಕ್ಕ ಹಾಕಿದ್ರೆ ಎಷ್ಟಾಗ್ಬೋದು ನೀವೇ ಲೆಕ್ಕ ಹಾಕಬೇಕು. ಇವತ್ತೆಷ್ಟೋ ಜನ ಎಸ್ ಟಿಯಲ್ಲಿರುವವರು ಜನರಲ್ಲಿ ಬಂದು ಗೆಲ್ತಾ ಇದ್ದಾರೆ. ಕುರುಬರಲ್ಲಿನೂ ಅದೇ ರೀತಿ ಆಗುತ್ತೆ, ಎಸ್ ಟಿನಲ್ಲಿ ಬರ್ತಾರೆ, ಜನರಲಲ್ಲಿ ಗೆಲ್ಲುವಂಥ ಸಾಕಷ್ಟು ಜನ ಇವತ್ತು ಇದ್ದಾರೆ. ಅದರಿಂದ ಈ ಹೋರಾಟಗಳು ಕೇವಲ ಒಂದು ಪ್ರತಿ ಜಿಲ್ಲೆಯಲ್ಲಿ ನಡಿಬೇಕು. ಹಲವಾರು ಸಂಘಟನೆಗಳಿದ್ದಾವೆ, ಹೆಸರಿಗೆ ಮಾತ್ರ ಸಂಘಟನೆ ಮಾಡ್ಕೊಂಡು ನಾವು ಕಾರ್ಡ್ ಹಿಡ್ಕೊಂಡು ಮುಖ್ಯಮಂತ್ರಿಗಳ ಕಾಣೋದು, ಆಮೇಲೆ ಹೋಗಿ ಸೆಕ್ರೆಟರಿ ಕಾಣೋದು, ಅಲ್ಲಿ ಕಾಣೋದು, ಇಲ್ಲಿ ಕಾಣೋದು ಆಗ್ತಾ ಇದೆ. ಬಟ್ ಇದೆಲ್ಲವೂ ಹೋಗಬೇಕು. ಹೋಗಿ ಒಬ್ಬ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅಥವಾ ಒಬ್ಬ ನಮ್ಮ ಸಮಾಜದ ನಾಯಕರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು ಒಂದಾಗಬೇಕು. ಇದು ಪಕ್ಷಾತೀತವಾಗಿ ಆಗಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ, ಒಬ್ಬ ಪಕ್ಷದವರು ಹೋದರೆ ಇನ್ನೊಬ್ಬರು ಪಕ್ಷದವರು ಕಾಲೆಳಿತಾರೆ, ಇನ್ನೊಬ್ಬರು ಹೋದರೆ ಇನ್ನೊಬ್ಬರು ಕಾಲೆಳಿತಾರೆ. ಈಗ ಅದಕ್ಕೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲ ಪಕ್ಷಗಳ ನಾಯಕರು ಹೇಳಬೇಕು, ಮುಲಾಜಿಂದ ಸ್ವಾಮೀಜಿಯವರು ಹೇಳಬೇಕು, ನೀವೇನಾದರೂ ನಮ್ಮ ಎಷ್ಟಿಗೆ ಹೋರಾಟಕ್ಕೆ ನೀವು ಸಪೋರ್ಟ್ ಮಾಡದೇ ಇದ್ರೆ ನೆಕ್ಸ್ಟು ನಿಮ್ಮ ಪಾರ್ಟಿಗೆ ನಮ್ಮ ಸಮಾಜದ ಓಟು ಸಿಗಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಸ್ವಾಮೀಜಿಯವರು ಹೇಳಿದರೆ ಎಲ್ಲ ಎಲ್ಲ ರಾಜಕೀಯ ನಾಯಕರು ಬಂದು ಸ್ವಾಮೀಜಿಯವರ ಏನೋ ಪಾದದಲ್ಲಿ ಬಂದು ಹಣೆ ಊರ್ತಾರೆ. ನಮಗೆ ಗೊತ್ತಿದೆ, ಇವತ್ತು ಒಕ್ಕಲಿಗರ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಒಂದು ಕರೆ ಕೊಟ್ಟರೆ ಯಾವ ಮಂತ್ರಿ ಇರಲಿ ಮುಖ್ಯಮಂತ್ರಿ ಇರಲಿ ಹೋಗಿ ಅಲ್ಲಿ ಕುಂದಿರ್ತಾರೆ, ಅಲ್ಲಿ ಹೋಗಿ ಕುಂದಿರ್ತಾರೆ ಪಕ್ಷಾತೀತವಾಗಿ. ಅಲ್ಲಿ ಪಕ್ಷನೇ ಬರಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡಾಗ ಇಲ್ಲಿ ಎಷ್ಟೇ ಹೊರಗೆ ಹೋರಾಟ ಮಾಡಿದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ. ನಮ್ಮ ರಾಜ್ಯ ರಾಜಕೀಯ ನಾಯಕರಿಗೆ ಏನಾಗಿದೆ ಗೊತ್ತಿಲ್ಲ, ಅವ್ರು ಕಂಡ್ರೆ ಇವ್ರು ಹೋಗಲ್ಲ, ಅವ್ರು ಅಲ್ಲಿ ಬರ್ತಾರಂದ್ರೆ ಇವ್ರು ಹೋಗೋದೇ ಇಲ್ಲ. ಏ ಅವ್ರನ್ನ ಕರೆಯೋದಾದ್ರೆ ಅವ್ರ ಹೆಸರು ಹಾಕೋದಾದ್ರೆ ನಾನು ನಿಮ್ಮ ಫಂಕ್ಷನಿಗೆ ಬರಲ್ಲ ಅಂತಾರೆ. ನಾವೇನು ನಮ್ಮ ಸ್ವ ವೈಯಕ್ತಿಕಕ್ಕೆ ಕೆಲಸಕ್ಕೆ ಮಾಡ್ತಾವ? ಸಿದ್ದು ತೇಜಿ ಆಗಲಿ ನಾವಾಗಲಿ ಕೈಲೇ ದುಡ್ಡು ಹಾಕ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಎತ್ತಿ ನಾವು ಸಮ ಸಮಾರಂಭಗಳನ್ನು ಮಾಡಿದರೆ ಇವ್ರು ನಾಯಕರು ಹೇಳ್ತಾರೆ ನೀವು ಅವ್ರು ಕರೆದ್ರೆ ಬರಲ್ಲ, ನಾವು ಕರೆದ್ರೆ ಬರಲ್ಲ ಅಂದ್ರೆ ಏನಿದೆ ಇದ್ರ ಅರ್ಥ ಏನು? ಇದ್ರ ಬಗ್ಗೆ ಚಿಂತನೆ ಮಂಥನ ಆಗಬೇಕು. ನಾನು ಸ್ವಾಮೀಜಿಗಳ ಇದರ ನೇತೃತ್ವವನ್ನು ವಹಿಸ್ಕೊಂಡು ಉಳಿದ ಎಲ್ಲ ನಾಯಕರಿಗೂ ಕಟ್ಟುನಿಟ್ಟಾಗಿ ಒಂದು ಆಜ್ಞೆಯನ್ನು ಮಾಡಬೇಕು. ಅವರು ನೀವು ಈ ಒಂದು ಹೋರಾಟದಲ್ಲಿ, ಎಸ್ ಟಿ ಹೋರಾಟದಲ್ಲಿ ಪಕ್ಷಾತೀತವಾಗಿ ಬಂದು ಸಪೋರ್ಟ್ ಮಾಡಬೇಕು ಅಂತೇಳಿ ಒಂದು ಫಾರ್ಮಾನ್ ಹೊಡೆಸ್ರಿ ಅಂತೇಳಿ ನಾವೆಲ್ಲ ಹೋಗಿ ಸ್ವಾಮೀಜಿಯವರನ್ನ ಕೇಳ್ಕೊಳ್ಳೋಣ. ಆವಾಗ ಇದಕ್ಕೆ ಒಂದು ಈ ಒಂದು ಚಾಲನೆ ಕೊಟ್ಟರೆ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿತ್ತೋ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆರಂಭ ಆಗ್ತದೆ. ಯಾಕಂದರೆ ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಲ್ಪ ಮನಸ್ಸುಗಳು ಇನ್ನೂ ಅತ್ಲಾಗಿತ್ಲಾಗಿ ಇದಾಗಿತ್ತು, ಅವಾಗ ಗೊತ್ತಿರಲಿಲ್ಲ ಇಷ್ಟು ಜನ ಸೇರ್ತಾರಂತ ನಮಗೂ. ಯಾಕಂದ್ರೆ ನಾವು ಥ್ರೋ ಥ್ರೂಔಟ್ ಕರ್ನಾಟಕದಲ್ಲಿ ಈಶ್ವರಪ್ಪನವರು, ನಾವು ಹಲವಾರು ನಾಯಕರೆಲ್ಲ ಬಂದ್ರು. ಅವಾಗ ಸಿದ್ದು ತೇಜಿಯವರಿದ್ದರು, ಮುಕುಡಪ್ಪನವರಿದ್ದರು, ವಿರೂಪಾಕ್ಷಪ್ಪನವರಿದ್ದರು. ಅವಾಗ ಎಷ್ಟು ಬೆಳಗ್ಗೆ ಬೆರಳೆಣಿಸುವಷ್ಟು ಜನ ಇದ್ದರು. ಈಶ್ವರಪ್ಪನವರು ಅವಾಗ ಉಪಮುಖ್ಯಮಂತ್ರಿ ಆಗಿದ್ದರು, ಅವ್ರಿಗೆ ಒಂದು ಪ ಅಧಿಕಾರ ಇತ್ತು. ಅವರೆಲ್ಲ ಕಡೆಗೂ ಬೇರೆ ಜಾತಿಯವರು ನಮಗೆ ಸಪೋರ್ಟ್ ಮಾಡಿದ್ರು ಅವಾಗ. ಯಾಕೆಂದರೆ ಇದು ಕುರುಬರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಟು ಟೂ ಎದಲ್ಲಿ ಬಿಡ್ತಾರೆ, ಎಸ್ ಟಿ ಎಸ್ ಟಿ ಕ್ಯಾಟಗರಿಯಲ್ಲಿ ಅವರು ಪಾಲನ್ನು ತಗೊಳ್ತಾರೆ, ಅದರಿಂದ ಅವ್ರದ್ದೇನು ತಪ್ಪಿಲ್ಲ ಅಂತ ಎಲ್ಲ ಸಮಾಜದವ್ರಿಗೂ ಅದು ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಆದ್ದರಿಂದ ನಾವು ಸಿದ್ದು ತೇಜಿ ಮತ್ತು ನಾವೆಲ್ಲರೂ ಒಟ್ಟಿಗೆ ಹೋಗಿ ಸೋಮಶೇಖರಣ್ಣ ಇರ್ಬೋದು, ಇನ್ನೂ ಹಲವಾರು ನಾಯಕರಿದ್ದಾರೆ, ಮನ ಅವರು ನಾವು ಮನಸ್ಸು ಮಾಡಿದ್ರೆ ಬೆಂಗಳೂರಿನಲ್ಲಿ ಇನ್ನೂ ಬೇಕಾದಷ್ಟು ಜನ ಸೇರ್ತಾರೆ. ಆ ಬಗ್ಗೆ ಇನ್ನೊಂದು ಚಿಂತನೆ ಮಾಡಿ ಮಾಡಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮೂಲಕ ನಮ್ಮ ಸ್ವಾಮೀಜಿಯವರ ಹತ್ರ ಹೋಗಿ ಎಲ್ಲ ಪಕ್ಷಾತೀತವಾಗಿ ಒಂದು ದೊಡ್ಡ ಸಭೆಯನ್ನು, ಮೊದಲು ಇನ್ನೊಂದು ಸಭೆಯನ್ನು ಇಲ್ಲಿ ಬೆಂಗಳೂರಲ್ಲಿರ್ಬೋದು, ದಾವಣಗೆರೆಯಲ್ಲಿರ್ಬೋದು, ಅಥವಾ ಹುಬ್ಳಿಯಲ್ಲಿರ್ಬೋದು, ಗುಲ್ಬರ್ಗಾದಲ್ಲಿರ್ಬೋದು, ಮೂರು ನಾಲ್ಕು ರೆವಿನ್ಯೂ ಡಿವಿಷನಲ್ಲಿ ನಾಲ್ಕು ಮೀಟಿಂಗ್ ಮಾಡಿದರೆ ಅಲ್ಲೆಲ್ಲ ಜನ ಸೇರ್ತಾರೆ. ಆವಾಗ ಒಂದು ಹೋರಾಟಕ್ಕೆ ಒಂದು ಹೋರಾಟದ ರೂಪುರೇಷೆಗಳನ್ನು ಮಾಡಿ ನಾವು ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಹತ್ರ ಹೋಗಿ ಈ ಒಂದು ಬೇಡಿಕೆಯನ್ನು ಈಡೇರಿಸುವಂತೆ ನಾವು ಮನವಿ ಮಾಡ್ಬೋದು. ಈ ಒಂದು ಸಭೆಗೆ ನಮ್ಮನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಸಿದ್ದು ತೇಜಿ ಹಾಗೂ ಅವರೆಲ್ಲ ಸ್ನೇಹಿತರು.
ನನ್ನ ಕುಲ ಬಾಂಧವರು ಸಿದ್ದಣ್ಣ ತೇಜಿಯವರು ಹುಬ್ಳಿ ಧಾರವಾಡದಿಂದ ಬಂದು ಬೆಂಗಳೂರಲ್ಲಿ ಇಂಥ ಒಂದು ದೊಡ್ಡ ಸಭೆಯನ್ನು ಕರೆದಿದ್ದಾರೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೊಂದು ನಮ್ಮ ಬೆಳಗಾವಿ ಸರ್ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿ ಒಬ್ಬ ಕುರುಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಎಸ್ ಟಿ ಹೋರಾಟದ ಬಗ್ಗೆ, ಯಾಕೆಂದ್ರೆ ಅವರಿಗೆ ಅದ್ರ ಬಗ್ಗೆ ಏನು ಅನ್ನೋದು ಗೊತ್ತಿದೆ. ಯಾಕೆಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ಆದಂಥ ಅನ್ಯಾಯ ಇಲ್ಲಿರುವಂಥ ಹಿರಿಯರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಮ್ಮ ರಾಜಕಾರಣಿಗಳಿಗಾಗಲಿ ಮತ್ತೆ ಒಂದು ವಿದ್ಯಾವಂತರಿರುವಂಥವ್ರಾಗಲಿ ಒಂದು ವಿಚಾರ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೋರಾಟ ಸ್ಟಾರ್ಟ್ ಆಗಿದ್ದು ಒಂದು ದೊಡ್ಡ ಕ್ರಾಂತಿಯಾಗಿತ್ತು, ಅದನ್ನ ಯಾರು ಕೂಡ ಮುಂದುವರಿಸ್ತಿಲ್ಲ. ಇಪ್ಪತ್ತೊಂದು ಸ್ವಾಮೀಜಿ ನೇತೃತ್ವದಲ್ಲಿ ನಾವು ನಾನ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಏನು ಎಸ್ ಟಿ ಹೋರಾಟದ ಬಗ್ಗೆ ಎಲ್ಲ ಸಮಾಜ ಬಾಂಧವರನ್ನು ಕರೆಸಿ ಒಂದು ಒಂದು ಕಡೆ ಸಭೆ ಮಾಡಿ ಒಂದು ಶಕ್ತಿಯನ್ನ ರಾಜ್ಯದಲ್ಲಿ ತೋರಿಸಿದ್ವಿ. ಆ ತೋರಿಸಿದ ನಂತರ ಮುಂದೆ ಏನಾಯ್ತು ಅಂತ ಹೇಳಿ ಯಾರೂ ಕೂಡ ಇದು ಮಾಡಲಿಲ್ಲ. ವಿವಿಧ ಸಂಘಟನೆಗಳಿದಾವೆ, ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಇದೆ, ಹಾಲುಮತ ಸಮ ಮಹಾಸಭಾ ಇದೆ, ಮತ್ತೆ ಪ್ರದೇಶ ಕುರುಬ ಸಂಘ ಇದೆ. ಇವರೆಲ್ಲ ಯಾಕೆ ನಮ್ಮ ಬಡಜನರ ಬಗ್ಗೆ, ನಮ್ಮ ಕುರುಬರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ ಅಂತ ನಾವಾದ್ರೂ ಯುವಕರು ಪ್ರಶ್ನೆ ಮಾಡ್ಬೇಕಾಯ್ತು. ಇವತ್ತು ಸಿದ್ದಣ್ಣ ತೇಜಿಯವರು ಧಾರವಾಡ ಹುಬ್ಳಿಯಿಂದ ಬಂದು ಇಲ್ಲಿ ಹೋರಾಟ ಮಾಡ್ಲಿಕ್ಕೆ ಒಂದು ಮೀಟಿಂಗ್ ಕರೆದಿದ್ದಾರೆ ಅಂತಂದ್ರೆ, ಇವಾಗ ಯಾಕೆಂದ್ರೆ ಅವರು ಮೂರ್ನಾಲ್ಕು ವರ್ಷ ನೋಡಿ ಯಾವ್ದು ರೀ ಯಾವುದೇ ರೀತಿ ಏನು ಪ್ರದೇಶ ಕುರುಬ ಸಂಘ ಆಗಿರ್ಬೋದು, ಬೇರೆ ವಿವಿಧ ಸಂಘಟನೆಗಳೇ ಆಗಲಿ ಯಾವುದೇ ರೀತಿ ಕ್ರಮನ ತಗೊಂಡ್ಲಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಇವತ್ತೊಂದು ಸಭೆ ಕರೆದಿದ್ದಾರೆ. ಈ ಸಭೆಗೆ ನಾವೆಲ್ಲರೂ ಕೂಡ ಆಗಮಿಸಿದೀವಿ. ನಮ್ಮೆಲ್ಲರ ಹೋರಾಟ ಒಂದೇ, ನಮ್ಮ ಹಕ್ಕನ್ನು ನಾವು ಪಡಿಬೇಕು. ಅದಕ್ಕೆ ಎಲ್ಲ ನಮ್ಮ ಹಿರಿಯರು ಹೇಳ್ದಂಗೆ ನಾನು ಕೂಡ, ಯಾಕೆಂದ್ರೆ ನಾವು ಒಂದು ನಮ್ಮ ಈ ಅಲ್ಪ ಸಂಖ್ಯೆಯಲ್ಲಿ ನಾವು ಹೋದ್ರೆ ಯಾವುದೇ ರೀತಿ ನಮಗೆ ಜಯ ಸಿಗುತ್ತೆ ಅನ್ನೋದು ವಿಚಾರ ಇಲ್ಲ. ಯಾಕೆಂದ್ರೆ ವಿವಿಧ ಬಲಾಢ್ಯ ನಾಯಕರು ಕೂಡ ನಮ್ಮ ಸಮಾಜದಲ್ಲಿದ್ದಾರೆ. ಮತ್ತೆ ನಮ್ಮ ನೇತೃತ್ವವನ್ನು ವಹಿಸಿದಂಥ ಅವತ್ತಿನ ನಮ್ಮ ಸಮಾಜದ ಕುಲಗುರುಗಳಾದಂಥ ಶ್ರೀ ನಿರಂಜನಪುರಿ ಸ್ವಾಮೀಜಿಯವರಲ್ಲಿ ಈ ಹಿಂದೆ ಮೌರ್ಯ ಹೋಟೆಲ್ ಮೀಟಿಂಗ್ ಕರೆದಿದ್ರು ಬಾಗಲಕೋಟೆ ಸತಿ ಕಾಶಿನಾಥ್ ಅವರು. ಅವಾಗಲೂ ಕೂಡ ಆ ಸಂದರ್ಭದಲ್ಲೂ ಕೂಡ ನಾನು ಹೇಳಿದ್ದೆ, ನಾವು ಹೋರಾಟ ವಿವಿಧವಾಗಿ ಬರೀ ಬಿಡಿ ಭಾಗ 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 ಹೋದ್ರೆ ಯಾವುದೇ ರೀತಿ ಹೋರಾಟಕ್ಕೆ ಜಯ ಸಿಗಲ್ಲ. ನಾವೆಲ್ಲ ಸಂಘಟನೆಯರು ಒಂಥರ ಒಗ್ಗಟ್ಟಾಗಿ ಗುರುಗಳನ್ನ ಹೋಗಿ ಕೇಳೋಣ, ಏನಾಗಿದೆ ಇದ್ರ ನಿದರ್ಶನ ಏನು ಅಂತ ನಾವೆಲ್ಲರೂ ಹೋಗಿ ಕೇಳಿ ಒಮ್ಮ ಒಮ್ಮತದಿಂದ ಹೋಗಿ ಕೇಳಿದ್ರೆ ವಿಚಾರ ಗೊತ್ತಾಗುತ್ತೆ. ವಿಚಾರನೇ ಗೊತ್ತಾಗ್ಲಿಲ್ದಂಗೆ ನಾವು ಹೋರಾಟ ಮಾಡ್ತಿದೀವಿ ಅಂತೇಳಿ ಅದು ನೆಗ ನೆಗ ನೆಗಗುದಿಯಲ್ಲಿದೆ ಅಂತೇಳಿ ನಾವಾದ್ರೂ ಭಾವಿಸ್ತಲೆ ಅದ್ರ ವಿಚಾರ ಏನಂತ ತಿಳ್ಕೊಂಡು ನಾವು ಮುಂದಿನ ರೀತಿಯಲ್ಲಿ ಇನ್ನೂ ಉಗ್ರ ಹೋರಾಟವಾಗಿ ತಾಲೂಕ್ ಲೆವೆಲಲ್ಲಿ ತಾಲೂಕ್ ಲೆವೆಲಲ್ಲಿ ಆಗ್ಬೇಕು. ಯಾಕೆ ಜಿಲ್ಲಾ ಮಟ್ಟ ಅಂತಲ್ಲ, ತಾಲೂಕಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ಆ ಮಟ್ಟಕ್ಕೆ ನಾವು ಹೋರಾಟ ಮಾಡೋಕ್ಕೆ ನಾವು ತಯಾರಾಗಬೇಕು. ಅದರಲ್ಲಿ ಅತಿ ಹೆಚ್ಚಾಗಿ ನನ್ನ ಎಲ್ಲ ಯುವಕ ಬಾಂಧವರಲ್ಲಿ ಹೇಳ್ತೀನಿ, ನಾವು ಇದರಲ್ಲಿ ಅತಿ ಹೆಚ್ಚು ಸಂಘಟನೆ ಆಗ್ಬೇಕು. ಯಾಕೆಂದ್ರೆ ನಮಗೆ ಮುಂದಿನ ಪೀಳಿಗೆಗೆ ಅವಕಾಶ ಆಗ್ಬೇಕು. ನಮಗಂತೂ ಸಿಕ್ಕಿಲ್ಲ ಅಂತಂದ್ರು ನಮ್ಮ ಮುಂದಿನ ಪೀಳಿಗೆಗಾದ್ರೆ ಈ ಒಂದು ಅವಕಾಶ ಸಿಗೋಂಥ ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ನನ್ನೆಲ್ಲ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿದ್ದಣ್ಣ ತೇಜಿ ಅವ್ರಿಗೂ ಹೇಳೋದಷ್ಟೇ, ನಾವು ಯಾವುದೇ ಒಂದು ಅಹಮ್ಮನ ಇಟ್ಕೊಂಡಲೆ ನಾವೆಲ್ಲರ ಹತ್ರನೂ ಹೋಗೋಣ. ಇವಾಗ ಮುಖ್ಯಮಂತ್ರಿ ಹತ್ರನೂ ಮನವಿ ಕೊಡೋದಕ್ಕೆ ತಗೊಂಡಿದ್ದಾರೆ, ಟೈಮ್ ತಗೊಂಡಿದ್ದಾರೆ. ಅದೇ ರೀತಿ ಜಗದ್ಗುರುಗಳ ಹತ್ರನೂ ಹೋಗೋಣ, ಅವ್ರನ್ನೂ ಒಂದ್ಸರಿ ಕೇಳೋಣ. ಅವ್ರು ಮಾಡಲ್ಲ, ಅವ್ರೇನಾದ್ರು ನಮ್ಮ ಜೊತೆ ಸಂಘ ಸಪೋರ್ಟ್ ಮಾಡಲಿಲ್ಲ ಅಂತ ಸಂದರ್ಭದಲ್ಲಿ ಆಮೇಲೆ ಮುಂದಿನ ನಿರ್ಧಾರಗಳನ್ನ ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿ ನಾವಾದ್ರೂ ಯೋಚನೆ ಮಾಡೋಣ. ಯಾಕೆಂದ್ರೆ ಅವತ್ತು ಜಗದ್ಗುರುಗಳು ಪಾದಯಾತ್ರೆ ಮಾಡಿದಾಗ ನಮ್ಮ ಒಂದು ಪಕ್ಷ ಮಾತ್ರ ನಮಗೆ ಸಪೋರ್ಟ್ ಮಾಡಿತ್ತು. ಬಿಜೆಪಿ ಪಕ್ಷದಲ್ಲಿ ಇದ್ದಂತ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಅವರು ನಮ್ಮನ್ನ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಅದೇ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅದು ಮತ್ತೆ ವಾಪಸ್ ಬಂದಿದೆ. ಅದು ಇವತ್ತು ಇಡೀ ರಾಜ್ಯ ಸರ್ಕಾರ ಅದನ್ನ ಮಾಡಬೇಕಾಗಿದೆ. ಅದನ್ನ ನಾವು ಮಾಡೋದಕ್ಕೆ ನಾವು ನಾವೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಿದ್ಧರಾದ್ರೆ ರಾಜ್ಯ ಸರ್ಕಾರನೂ ಕೂಡ ಅದಕ್ಕೆ ಶಿಫಾರಸನ್ನು ಮಾಡೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾವೆಲ್ಲರೂ ಮುಂದಿನ ದಿನ ಒಂದು ದಿನ ನಿಗದಿ ಮಾಡಿ ಜಗದ್ಗುರುಗಳನ್ನ ಭೇಟಿ ಮಾಡೋಂಥ ವ್ಯವಸ್ಥೆ ಮಾಡೋಣ.